Hi friends, welcome back to my channel. ಇವತ್ತು ಸಂಡೇ. ಆ್ಯಕ್ಚುಲಿ ಮಳೆ ಬರ್ತಾ ಇದೆ, ಮಧ್ಯಾಹ್ನ ಮಧ್ಯಾಹ್ನನೇ ಮಳೆ ಬರ್ತಾ ಇದೆ ಇವತ್ತು. ಆದ್ರೂ ಕರೆಂಟ್ ಹೋಗಿಲ್ಲ, ಅದೊಂದು ಖುಷಿ ವಿಚಾರ. ಯಾಕಂದರೆ ಒಂದು ಗೌನು ಸ್ಟಿಚ್ ಮಾಡಿ ಕೊಡಬೇಕಿತ್ತು, ಅವ್ರದ್ದು ಬರ್ಡೇ ಇತ್ತು, ಹಾಗಾಗಿ ಅವ್ರದ್ದೊಂದು ಗೌನ್ ಸ್ಟಿಚ್ ಮಾಡಿಕೊಡ್ಬೇಕಿತ್ತು. ಅಂದರೆ ನೈಟಲ್ಲಿ ಅರ್ಧ ಸ್ಟಿಚ್ ಮಾಡಿದ್ದೆ, ಮತ್ತು ಇವತ್ತು ಬಂದುಬಿಟ್ಟು ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಇವತ್ತು ಬಂದು ಕಂಪ್ಲೀಟ್ ಮಾಡಿ, ಅಂದರೆ ಸ್ಲೀವ್ ಜಾಯಿಂಟ್ ಮಾಡಿ ಸೈಡ್ ಫಿಟ್ಟಿಂಗ್ ಎಲ್ಲ ಮಾಡಬೇಕಿತ್ತು. ಮಾಡಿದ್ದೀನಿ. ಈ ಥರ ಬಟರ್ಫ್ಲೈ ಸ್ಲೀವ್ಸು ಮಾಡಿದ್ದೀನಿ, ಡಬಲ್ ಲೇಯರ್ ಮಾಡಿದ್ದೀನಿ. ಇದು ಬಂದು ಫುಲ್ ಒಂದು ಸ್ಯಾರಿ ಫುಲ್ಲು ಹಾಕಿರೋದು. ಯಾಕಂದರೆ ಇವಾಗ ಒಂದು ಸ್ಯಾರಿನಲ್ಲಿ ಎರಡು ಮಾಡಿಕೊಡಿ, ಮೂರು ಮಾಡಿಕೊಡಿ, ಆ ಥರ ಎಲ್ಲ ಮಾಡೋಕ್ಕೆ ಬರಲ್ಲ. ಯಾಕಂದರೆ ಒಂದು ಸ್ಯಾರಿನಲ್ಲಿ ಒಂದು ಮಾಡಿದ್ರೇ ಮಾತ್ರನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟು ಎಷ್ಟು ಅಗಲವಾಗಿ ಬರುತ್ತೆ. ಒಂದು ಸ್ಯಾರಿ ಫುಲ್ ಹಾಕ್ತೀನಿ ನಾನು ಒಂದು ಗೌನಿಗೆ. ಆ ಥರ ಮಾಡಿದ್ರೇ ಅದು ಚೆನ್ನಾಗಿರುತ್ತೆ. ಎರಡೆರಡೆಲ್ಲ ಮಾಡಿಕೊಂಡ್ರೆ ಅಷ್ಟು ಲುಕ್ ಇರಲ್ಲ. ಇದೊಂದು ಬ್ಲೌಸು ನಿನ್ನೆ ನೈಟೇ ಫಿನಿಶ್ ಮಾಡಿದೆ, ಬಟ್ ಇವತ್ತು ಬೇಕು ಅಂದಿದ್ರು. ಕಾಲ್ ಮಾಡಿದೆ, ಫಿನಿಶ್ಡ್ ಎಲ್ಲ ಆಯಿತು. ಕಾಲ್ ಮಾಡಿದೆ, ಅವ್ರು ನಾಳೆ ಬಂದು ತೊಗೊಂಡೋಗ್ತೀನಿ ಅಂದರು. ನೋಡಿ, ಕರೆಂಟ್ ಹೋಗಿಲ್ಲ, ಮಳೆ ಬರ್ತಾಯಿದೆ ಆದ್ರೂ ಕರೆಂಟ್ ಹೋಗಿಲ್ಲ. ಇದೊಂದು ವರ್ಕ್ ಹಾಕಬೇಕಿತ್ತು, ಒಂದಲ್ಲ ಇವ್ರದ್ದು ಎರಡು ಬ್ಲೌಸು, ಹುಳಿ ಮಾವು ಅವ್ರದ್ದು ಎರಡು ಬ್ಲೌಸು ವರ್ಕ್ ಆಗಿದೆ, ಸ್ಟಿಚಿಂಗ್ ಮಾಡಬೇಕು. ಇದ್ರ ಜೊತೆಗೆ ಇನ್ನು ನಾರ್ಮಲ್ ಸ್ಯಾರಿಗಳು ಕೊಟ್ಟಿದ್ದಾರೆ ಮೂರು, ಆ ಸ್ಯಾರಿಗಳದ್ದು ಕೂಡ ಸ್ಟಿಚಿಂಗ್ ಮಾಡಬೇಕು ಮಾಡಬೇಕು ಮಾಡ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಇನ್ನೂ ಮೂರು ವರ್ಕ್ದಿದೆ, ಮೂರಲ್ಲ ಇನ್ನೂ ಐದು ವರ್ಕ್ ಬ್ಲೌಸ್ ಇದೆ ಫುಲ್ಲು ವರ್ಕ್ದು. ಅದು ಎಲ್ಲ ನಾನು ಟ್ಯೂಸ್ಡೇ ಒಳಗಡೆ ಕಂಪ್ಲೀಟ್ ಮಾಡಿ ಕೊಡಬೇಕು. ಇನ್ನೂ ಆಗಿಲ್ಲ. ಅಂದರೆ ಫುಲ್ ಸ್ಲೀವ್ಸು ಅಂತ ಅಂದರೆ ಟೈಮ್ ತಗೊಂಡೇ ತಗೊಳುತ್ತಲ್ವ, ಹಾಗಾಗಿ ಸ್ವಲ್ಪ ಕಷ್ಟಪಟ್ಟು ಮಾಡಬೇಕಾಗತ್ತೆ. ಓವರ್ ನೈಟು ಎಲ್ಲ ಮಾಡಬೇಕು. ಓವರ್ ನೈಟ್ ಮಾಡ್ತೀವಿ ಅಂತ ಅಂದ್ರೂ ನಾನು ಮಿಷಿನು ಮನೆಯಲ್ಲಿರಲ್ಲ, ಇಲ್ಲೇ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು. ಹೊರಗಡೆ ಅಂತ ಅಂದರೆ ಕಾಲೇಜ್ ಹತ್ರ ಹೋಗಿದ್ರು. ಅಂದರೆ ಅವ್ರ ಅಕ್ಕನ ಮಗಳು ಇದ್ದಾಳಲ್ವ ಇಲ್ಲೇ, ಅವಳನ್ನ ಇಲ್ಲೇ ಕಾಲೇಜಿಗೆ ಸೇರಿಸೋಣ ಅಂತ. ಇವಾಗ ಟೆಂತ್ ಪಾಸ್ ಆಯ್ತಲ್ವ, ಇಲ್ಲೇ ಕಾಲೇಜಿಗೆ ಸೇರಿಸೋಣ, ನಮಗೂ ಸ್ವಲ್ಪ ಎಲ್ಪ್ ಆಗುತ್ತೆ ಅಂತ ಹೇಳಿ ಅಂತ ಅಂದ್ಕೊಂಡ್ವಿ. ಅದು ಅಂದರೆ ಅವ್ರ ಮನೇಲಿ ಅಲ್ಲೇ ಸೇರಿಸಿ ಕಾಲೇಜಿಗೆ ನೋಡಿ ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ಕೇಳ್ಕೊಂಬರೋಕ್ಕೆ ಅಂತ ಹೋಗಿದ್ರು. ಬಟ್ ಸಂಡೇ ಇವತ್ತು, ಇವಾಗೆಲ್ಲ ಅಡ್ಮಿಷನ್ ಟೈಮ್ ಅಲ್ವಾ, ಮೇ ಬಿ ಓಪನ್ ಇರ್ಬೋದು ಅಂತ ಅಂದ್ಕೊಂಡ್ರು. ಓಪನ್ ಇರಲಿಲ್ಲ. ನೋಡಬೇಕು, ನಾಳೆ ಆದರೆ ಹೋಗಿ ಕೇಳ್ಕೊಂಬರ್ಬೇಕು. ಬಟ್ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ನಮ್ಮ ಮನೆಯವರಿಗೆ ಸ್ವಲ್ಪ ಹೇಳಿಕೊಟ್ರೆ, ಇದು ನಾನು ಬ್ಯುಸಿ ಇದ್ದಾಗ ಅವ್ರು ಸ್ವಲ್ಪ ವರ್ಕ್ ಹಾಕ್ತಾರಲ್ವ, ಹಾಗಾಗಿ ಅವರಿಗೆ ತೋರಿಸ್ಕೊಡ್ತಾ ಇದ್ದೆ ಯಾವ ಥರ ಹಾಕಬೇಕು ಏನು ಅಂತ ತೋರಿಸ್ಕೊಡ್ತಾ ಇದ್ದೆ. ಅಂದರೆ ಸ್ಲೀವಿಗೆ ಸ್ವಲ್ಪ ಬಟ್ಟೆನ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಹಾಕ್ತಾಯಿದ್ದೆ.
ಅಂದರೆ ಅವರೇ ಕೇಳಿದರು ಹೇಳ್ಕೊಡು ಅಂತ ಹೇಳಿ, ಹಾಗಾಗಿ ಹೇಳ್ಕೊಡ್ತಾಯಿದ್ದೆ. ನನಗೆ ಸ್ವಲ್ಪ ನಾನೇನಾದರೂ ಎಮರ್ಜೆನ್ಸಿ ವರ್ಕ್ ಮಾಡಬೇಕಾದ್ರೆ ಹೇಳಿದರು ಅಟ್ಲೀಸ್ಟ್ ಫ್ರೇಮ್ನ ಚೇಂಜ್ ಮಾಡೋದಾಗಿರ್ಬೋದು, ವರ್ಕ್ ಹಾಕೋದು, ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಿದರೆ ನನಗೆ ಬೇರೆ ಕೆಲಸಗಳನ್ನ ಮಾಡ್ಕೋಬೋದಲ್ವ. ಹಾಗಾಗಿ ತೋರಿಸ್ಕೊಡ್ತಾಯಿದ್ದೆ ಯಾವ ಥರ ಹಾಕಬೇಕು ಫ್ರೇಮ್ನ ಏನು ಅಂತ ಹೇಳಿ. ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ವಿ. ಅಂದರೆ ಏನಂದರೆ ಯಾರಾದರೂ ಒಬ್ಬರು ಹೆಲ್ಪಿಗೆ ಇರಬೇಕು, ಒಬ್ಬರೇ ಎಲ್ಲ ಮಾಡ್ತೀವಿ ಅಂತಂದರೆ ಆಗಲ್ಲ. ಹೆಲ್ಪಿಗೆ ಅಂದರೆ ನನಗೆ ವರ್ಕರ್ಸ್ ಬೇಕಾಗಿದ್ದಾರೆ, ಯಾರೂ ಕಾಂಟ್ಯಾಕ್ಟ್ ಮಾಡ್ತಿಲ್ಲ. ಅಂದರೆ ಲೇಡೀಸು ಎಲ್ಲೆಲ್ಲೋ ತುಂಬ ದೂರ ಊರಿಂದ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ ನನ್ನನ್ನು, ಬರ್ಬೋದಾ ಅಂತ ಹೇಳಿ. ಅವರು ತುಂಬ ಏನಂದರೆ ಇವಾಗ ಲೇಡೀಸು ಅವರಿಗೆ ತುಂಬ ನಮ್ಮ ಥರನೇ ಅಲ್ವಾ, ತುಂಬ ಕೆಲಸಗಳಿರ್ತವೆ, ಒಂದು ಒಂದಲ್ಲ ಒಂದಿನ ಅದು ಇದು ಅಂದ್ಕೊಂಡು ಕಂಟಿನ್ಯೂಯಸ್ ಆಗಿ ಮಾಡೋಕ್ಕಾಗಲ್ಲ. ನನಗೆ ಕಂಟಿನ್ಯೂಯಸ್ ಆಗಿ ಮಾಡಬೇಕು. ಜೆಂಟ್ಸ್ ಯಾರಾದರೂ ವರ್ಕರ್ ಇದ್ದರೆ ಓಕೆ, ಕಟ್ಟಿಂಗು ಸ್ಟಿಚಿಂಗು ಎರಡೂ ಮಾಡ್ತಾರೆ ಅಂದರೆ ಅಂಥವ್ರು ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಈಗ ಹಿಂದಿಯವರೆಲ್ಲ ಇರ್ತಾರಲ್ವ, ಅಂಥವ್ರಿದ್ದರೆ ಓಕೆ, ಪರವಾಗಿಲ್ಲ, ಕಾಂಟ್ಯಾಕ್ಟ್ ಮಾಡಿ. ಬೇಕಾದರೆ ರೂಮು ನಾನೇ ಮಾಡಿಕೊಡ್ತೀನಿ, ಪರವಾಗಿಲ್ಲ. ಅಂಥವ್ರಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ವರ್ಕರ್ ಬೇಕಾಗಿದ್ದಾರೆ, ಏಕೆಂದರೆ ಈಗ ಎಲ್ಲನೂ ನಾನೇ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಹಾಗಾಗಿ ಒಬ್ಬರು ನನಗೆ ನನಗೆ ಬರೋ ಅಂಥ ಆರ್ಡರ್ಗಳನ್ನ ನಾನು ವರ್ಕ್ ಮಾಡಿ ಕೊಡ್ತೀನಿ. ಅವ್ರ ಕಟ್ಟಿಂಗು ಸ್ಟಿಚಿಂಗು ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿಬಿಟ್ರೆ ನನಗೆ ಎಷ್ಟೋ ಕೆಲಸ ರಿಸ್ಕು ಕಡಿಮೆ ಆಗುತ್ತೆ, ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ನನಗೆ ಜಾಸ್ತಿ ವರ್ಕ್ ಇದೆ ಬರೋದ್ರಿಂದ ಈ ಕಡೆಗೆ ನಾನು ಟೈಮ್ ಕೊಡಲೇಬೇಕು ವರ್ಕ್ ಮಾಡೋಕ್ಕೆ. ಅದೇ ಟೆನ್ಷನ್ ಟೆನ್ಷನಲ್ಲಿರ್ತೀನಿ. ಇವಾಗ ನೋಡಿ, ಇವಾಗ ಅಂತೂ ಈಗ ಇರೋದೆಲ್ಲ ತುಂಬ ಗ್ರ್ಯಾಂಡ್ ವರ್ಕೇ ಇದೆ, ತುಂಬ ಸಿಂಪಲ್ ವರ್ಕ್ ಆಲ್ಮೋಸ್ಟು ಎಲ್ಲ ಮುಗಿಸಿದ್ದೀನಿ. ಸಿಂಪಲ್ ವರ್ಕ್ ಬಂದರೆ ನಾನು ಆಲ್ಸನ್ ಮಿಷಿನಲ್ಲೇ ವರ್ಕ್ ಮಾಡಿಸ್ತಾ ಇದ್ದೀನಿ. ಫುಲ್ ಇವಾಗ ಎಲ್ಲ ಫುಲ್ ಸ್ಲೀವ್ದೇ ವರ್ಕ್ ಇರೋದ್ರಿಂದ ಇದರಲ್ಲೇ ಮಾಡಬೇಕು. ಇದಕ್ಕೆ ನಾನು ಟೈಮ್ ಕೊಡಲೇಬೇಕಾಗತ್ತೆ. ಹಾಗಾಗಿ ಸ್ಟಿಚಿಂಗ್ ಕಡೆಗೆ ಎಲ್ಲ ಟೈಮ್ ಕೊಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಈಗ ಲೇಡೀಸ್ನ ನಂಬಿಕೊಂಡು ಈಗ ಬರ್ತಾರಲ್ಲ, ಈಗ ಇಬ್ಬರು ಇದ್ದಾರಲ್ಲ, ಹೊಲಿತಾರಲ್ವ, ಅವರನ್ನೇ ಎಕ್ಸಾಂಪಲ್ ತಗೊಂಡ್ರೆ ಒಂದೊಂದು ದಿನ ಒಂದೊಂದು ಪ್ರಾಬ್ಲಮ್ಗಳಿರ್ತವೆ. ಇಲ್ಲ ಅವ್ರಿಗೆ ಹೆಲ್ತ್ ಸರಿ ಇರಲ್ಲ, ಮತ್ತು ಇನ್ನೊಂದು ಎಲ್ಲೋ ಹೋಗ್ಬೇಕಾಗಿರುತ್ತೆ, ಹೊರ್ಗಡೆ ಹೋಗ್ಬೇಕಾಗಿರುತ್ತೆ. ಅವ್ರ ಟೈಮಿಂಗ್ನ ನಾವು ಬಿಟ್ಟು ಬಿಟ್ಟು ನನ್ನ ಕಡೆಗೇ ಟೈಮ್ ಕೊಡಿ ಅಂತಲೂ ಹೇಳೋಕ್ಕಾಗಲ್ಲ ಅಲ್ವ. ಹಾಗಾಗಿ ಪರ್ಮನೆಂಟಾಗಿ ಕೆಲಸ ಮಾಡೋರು ಯಾರಾದರೂ ಇದ್ದರೆ ಓಕೆ, ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಗಾಗಿ ಇವಾಗ ಯಾವ ಥರ ಆಪ್ರೇಟ್ ಮಾಡಬೇಕು, ಡಿಸೈನ್ ಯಾವ ಥರ ಸೆಲೆಕ್ಟ್ ಮಾಡಬೇಕು ಎಲ್ಲನೂ ನಾನು ತೋರಿಸ್ಕೊಡ್ತಾಯಿದ್ದೆ. ಅದಕ್ಕೇ ಇವಾಗ ಸ್ವಲ್ಪ ನಾನು ಸ್ವಲ್ಪ ಕಷ್ಟಪಡ್ತಿರೋದನ್ನು ನೋಡಿ ಒಂದು ಸ್ವಲ್ಪ ಹೊತ್ತು ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದ ಮೇಲಾದ್ರೂ ಅಟ್ಲೀಸ್ಟ್ ನಾನು ಸ್ಟಿಚಿಂಗ್ ಏನಾದರೂ ಮಾಡ್ತಿದ್ರೆ ವರ್ಕ್ ಅದು ಮುಗಿದ್ರೆ ಅದೇನು ನೋಡೋದು, ಥ್ರೆಡ್ ಕಟ್ಟಾದರೆ ಮತ್ತೆ ಚೇಂಜ್ ಮಾಡೋದಾಗಿರ್ಬೋದು, ಅದು ಇದು ಅಂತ ಹೇಳಿ ಹೆಲ್ಪ್ ಮಾಡ್ಬೋದಲ್ವ ಅಂತ ಹೇಳಿ ಅವರಿಗೆ ಹೇಳ್ಕೊಡ್ತಾಯಿದ್ದೆ. ಮತ್ತು ಈ ಡಿಸೈನ್ ನೋಡಿದ್ರಲ್ವ, ತುಂಬ ಜನ ಇದೇ ಡಿಸೈನು ಇಷ್ಟಪಡ್ತಾ ಇದ್ದಾರೆ. ತುಂಬ ಜನ ಈ ಡಿಸೈನ್ ಹಾಕ್ಕೊಟ್ರಂತೂ ಅದು ಮತ್ತೆ ಇನ್ನೊಂದು ತಂದು ಕೊಡ್ತಾರೆ. ಯಾಕಂದರೆ ಬೇರೆಯವರು ಅದನ್ನು ನೋಡಿ ಅದೇ ಥರ ಡಿಸೈನ್ ಬೇಕು ಅಂತ ಇನ್ನೂ ಅದೇ ಥರ ಹಾಕ್ಸ್ಕೊತಾರೆ. ಇದು ಬಂದುಬಿಟ್ಟು ಇಲ್ಲಿ ಪಾರ್ಲರ್ ಅವ್ರದ್ದು ಮಗಳದು ಇದು ಡಿಸೈನು. ಅವರು ಸ್ಟಿಚ್ ಮಾಡಿ ಎಲ್ಲ ಕೊಟ್ಟೆ, ಅವ್ರಿಗೆ ತುಂಬ ಇಷ್ಟ ಆಯಿತು, ಫಿಟ್ಟಿಂಗ್ ಎಲ್ಲ ತುಂಬ ಇಷ್ಟ ಆಯಿತು. ನಾರ್ಮಲ್ ಬ್ಲೌಸು ಕೊಟ್ಟಿದ್ದರು, ಅಂದರೆ ನಾನು ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಅದೇ ತುಂಬ ಇಷ್ಟ ಆಗಿ ಮದುವೆ ಬ್ಲೌಸ್ಗಳನ್ನ ಕೂಡ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ, ಇಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಇದೊಂದು ಬ್ಲೌಸು ನಮ್ಮ ರೆಗ್ಯುಲರಾಗಿ ಸ್ಟಿಚ್ ಮಾಡ್ತಾರೆ ಟೀಚರು, ಅವ್ರದ್ದು ಸ್ಟಿಚ್ ಮಾಡಿಸ್ತಾರೆ ಟೀಚರ್ದು. ಅವರು ಈ ಥರ ಹೇಳಿದರು ಸ್ಲೀವ್ಸಿಗೆ, ಆ ಥರ ಮಾಡಿ ಸ್ಟಿಚ್ ಮಾಡಿ ಕೊಟ್ಟೆ. ಮತ್ತು ಇದೊಂದು ಬ್ಲೌಸು ನಮ್ಮ ಮನೆ ಆಪೋಸಿಟ್ ಅವ್ರದ್ದೇ, ಇನ್ನೂ ಒಂದಿದೆ ಅವ್ರದ್ದು ಕಾಂಟ್ರಾಸ್ಟ್ ಕಲರ್ದು, ಅದನ್ನು ರೆಡಿ ಮಾಡಬೇಕು. ಮತ್ತು ಇನ್ನೊಂದು ಹೇಳಬೇಕಲ್ಲ, ನಾನು ಮೊನ್ನೆ ನಾನು ಬ್ಲ್ಯಾಕ್ ಕಲರ್ ಬ್ಲೌಸಿಗೆ ಡಿಸೈನ್ ಮಾಡಿದ್ನಲ್ವ, ಡಿಸೈನ್ ಮಾಡ್ಕೊಂಡಿದ್ನಲ್ವ ನಾನು, ಅದೇ ಡಿಸೈನು ಇದು. ಬಟ್ ಇವರು ಲೆಹೆಂಗಾನ ಗೌನ ಕನ್ಫ್ಯೂಷನಲ್ಲಿದ್ದರು. ಮೊದಲು ಹೇಳಿದರು ಲೆಹೆಂಗಾ ಸ್ಟಿಚ್ ಮಾಡೋಕ್ಕೆ, ಆಮೇಲೆ ದುಪ್ಪಟ್ಟ ಎಲ್ಲ ಸಪ್ರೇಟ್ ತೊಗೋಬೇಕು ಅಂತ ಹೇಳಿ ಲೆಹೆಂಗಾ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಅವರು ಗೌನ್ಗಿನ್ನ ಲೆಹೆಂಗಾ ಮಾಡಿಸ್ಬೇಕಿತ್ತು, ಬಟ್ ಅದೇ ದುಪ್ಪಟ್ಟ ತಗೋಬೇಕಾಗತ್ತೆ ಅಂತೇಳಿ ಇದು ಮಾಡಿದರು. ನಾನು ಹಾಕ್ಕೊಂಡಿದ್ದು ಸಿಂಪಲ್ ತ್ರೀ ಓಪನ್ ಬರುತ್ತಲ್ಲ ಆ ಥರ ಮಾತ್ರ ಮಾಡ್ಕೊಂಡಿದ್ದಿದ್ದು. ಇದು ಇವರಿಗೆ ಫುಲ್ ಸ್ಲೀವ್ ವರ್ಕ್ ಮಾಡಿದ್ದೆ. ಫ್ರಂಟಲ್ಲೂ ಕೂಡ ಎರಡು ಸೈಡಿಗೆ ಮಾಡಿದ್ದೆ, ಅಂದರೆ ಫ್ರಂಟ್ ಫುಲ್ ಮಾಡಿದ್ದೆ. ಬ್ಯಾಕಲ್ಲಿ ನೋಡಿ ಯಾವುದು ನೆಟ್ ಅಟ್ಯಾಚ್ ಮಾಡಿರಲಿಲ್ಲ, ಇದಕ್ಕೆ ನೆಟ್ ಮಾಡಿದರೆ ಚೆನ್ನಾಗಿರ್ತಾಯಿತ್ತು. ಬಟ್ ಅವರು ಏನು ಹೇಳಿರ್ಲಿಲ್ವಲ್ಲ ಅಂತೇಳಿ ನಾನು ಸೇಮ್ ಹಾಗೆ ಮಾಡಿದ್ದೆ. ಇದು ಗೌನು ಸ್ಟಿಚ್ ಮಾಡಿಕೊಟ್ಟೆ ಅವರಿಗೆ. ಆಮೇಲೆ ಇವರು ಆ್ಯಕ್ಚುಲಿ ಇದು ಎರಡನೇದು ಆರ್ಡರು. ನನಗೆ ಫಸ್ಟು ಎರಡು ಬ್ಲೌಸ್ ಕೊಟ್ಟು ವರ್ಕ್ ಹಾಕಿ ಸ್ಟಿಚ್ ಮಾಡಿಸ್ಕೊಂಡಿದ್ರು, ಅದು ಇಷ್ಟ ಆಗಿ ಮತ್ತೆ ಅವರು ಕಳಿಸಿದ್ರು. ಇವ್ರದ್ದು ಇನ್ನೂ ಒಂದಿದೆ, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ಅದು ಸ್ಟಿಚ್ ಮಾಡಿದಾಗ ತೋರಿಸ್ತೀನಿ. ಅದರಲ್ಲಿ ಏನಾದರೂ ಬೇರೆ ಥರ ಸ್ಟಿಚ್ ಮಾಡಿಕೊಡಿ ಅಂತ ಕಳಿಸಿದ್ದಾರೆ ಮೆಟೀರಿಯಲ್ಲು, ಅದನ್ನು ಕೂಡ ಮಾಡಬೇಕು. ಇದು ಈ ಥರ ಮಾಡಿಕೊಟ್ಟಿದ್ದೆ ನಾನು ಅವರಿಗೆ. ಅವ್ರ ಮಗಳು, ಅಮ್ಮ ಮಗಳಿಗೂ ಇಬ್ಬರಿಗೂ ಒಂದೇ ಥರ ಮಾಡೋಣ ಅಂತೇಳಿ, ಯಾಕಂದರೆ ಇದು ಬ್ಲೌಸ್ ಪೀಸು ಮತ್ತು ಸೀರೆಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೊಟ್ಟಿರ್ತಾರಲ್ಲ, ಆ ಪೀಸ್ನ ತಗೊಂಡು ನಾನು ಈ ಪಾಪುಗೆ ಅಂತ ಹೇಳಿ ಮಾಡಿರೋದು. ಯಾಕಂದರೆ ಒಂದು ಸ್ಯಾರಿನಲ್ಲಿ ಒಂದೇ ಮಾಡಿಸಿದ್ರೆ ಮಾತ್ರನೇ ಚೆನ್ನಾಗಿರುತ್ತೆ, ಎರಡೆರಡು ಮಾಡ್ಸೋಕ್ಕೋದ್ರೆ ಎರಡಕ್ಕೂ ನರಿಗೆ ಕಡಿಮೆ ಆಗೋಗ್ಬಿಡುತ್ತೆ. ಹಾಗಾಗಿ ಇದಕ್ಕೆ ಈ ಥರ ಅಡ್ಜಸ್ಟ್ ಮಾಡಿ ಮಾಡಿದ್ದೀನಿ. ಸ್ಲೀವ್ ಈ ಥರ ಬಫ್ ಸ್ಲೀವ್ ಮಾಡಿದ್ದೀನಿ, ಇದಕ್ಕೂ ಕೂಡ ವರ್ಕ್ ಮಾಡಿಸಿದ್ದೀನಿ. ಈ ಥರ ನಾನು ಡಿಸೈನು ಮಾಡಿಕೊಟ್ಟೆ ಅವರಿಗೆ, ಚೆನ್ನಾಗಿದೆ ಅಂತ ಹೇಳಿದರು. ಇದು ಬಂದುಬಿಟ್ಟು ಪಾಪು ನೈನ್ ಮಂತ್ಸ್ ಅಷ್ಟೇ ಪಾಪು. ಪಾಪುದು ಮೆಷರ್ಮೆಂಟ್ ತಗೊಂಡು ನಾನು ಲಂಗ ಬ್ಲೌಸು ಸ್ಟಿಚ್ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿ ಬಂತು. ಅಂದರೆ ಮೊನ್ನೆ ನಾನು ಇವ್ರದ್ದು ಎಲ್ಲ ತೋರಿಸಿದ್ನಲ್ಲ ಬ್ಲೌಸ್ದು ಡಿಸೈನ್ಸ್ ಎಲ್ಲ, ತುಂಬ ಜನ ಇಷ್ಟಪಟ್ಟರು. ಅದು ತುಂಬ ಜನ ಕೇಳಿದರು, ಮತ್ತೆ ಕಳಿಸಿದ್ದಾರೆ ಅದೇ ಡಿಸೈನ್ ಹಾಕ್ಕೊಡೋಕ್ಕೆ. ತುಂಬ ಜನ ಕೇಳಿ ಮತ್ತೆ ಕೊರಿಯರ್ ಮಾಡಿದ್ದಾರೆ, ತುಂಬ ಕೊರಿಯರ್ಗಳು ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಇರೋದನ್ನೇ ಇನ್ನೂ ವರ್ಕ್ ಫಿನಿಷ್ ಮಾಡಿ ಆಗಿಲ್ಲ, ಬೇರೆ ಬೇರೆ ಕಡೆಯಿಂದ ವರ್ಕ್ ಬಂದಿದೆ. ಅದು ಕೂಡ ಅರ್ಜೆಂಟು ಅಂತ ಹೇಳ್ತಾರೆ. ಅಂತ ಅರ್ಜೆಂಟ್ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಹೆಂಗೆ ಮ್ಯಾನೇಜ್ ಮಾಡೋದು ಗೊತ್ತಿಲ್ಲ. ಇದಕ್ಕೆ ಮೆಜರ್ಮೆಂಟ್ ತೊಗೊಂಡು ಪಾಪುಗೆ ಸ್ಟಿಚ್ ಮಾಡಿಕೊಟ್ಟೆ. ನಾನು ನಿಮಗೆ ತೋರಿಸಿದ್ದೀನಿ ಅದು ಸ್ಟಿಚ್ ಮಾಡಿಕೊಟ್ಟಿದ್ದನ್ನು. ಜಸ್ಟು ನಾವು ಯಾವ ಥರ ಹ್ಯಾಂಡ್ಲ್ ಮಾಡಬೇಕು ಮಕ್ಕಳು ಬಂದವಾಗ, ಅವ್ರ ಜೊತೆನೇ ಅವ್ರ ಥರ ಮಾತಾಡಿಕೊಂಡು ಗದರದೇನೆ ಮಾತಾಡಿಕೊಂಡು ನಾವು ಮೆಜರ್ಮೆಂಟ್ ತೊಗೊಂಡು ಪಾಪುಗೆ, ಸಾಮಾನ್ಯವಾಗಿ ದೊಡ್ಡೋರಿಗೆಲ್ಲ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ನೀವು ಆದಷ್ಟು ಜಾಸ್ತಿ ಮಾತಾಡಬಾರ್ದು, ಅವ್ರ ಜೊತೆ ಮಾತಾಡಿಸ್ಬಾರ್ದು. ಅನ್ನೆಸೆಸರಿ ಮಾತಾಡ್ತಾಯಿದ್ರೆ ಮೆಜರ್ಮೆಂಟು ಸರಿಯಾಗಿ ತಗೊಳಕ್ಕೆ ಬರಲ್ಲ. ಹಾಗಾಗಿ ಇನ್ನು ಮಕ್ಕಳು ಅಂತ ಅಂದರೆ ನಾವು ಸೀರಿಯಸ್ ಆಗಿರೋಕ್ಕಾಗಲ್ಲ, ಸ್ವಲ್ಪ ಅವ್ರ ಹತ್ರ ಅವ್ರ ಮಕ್ಳ ಜೊತೆ ಮಾತಾಡಿಕೊಂಡು ಮೆಜರ್ಮೆಂಟು ತಗೊಂಡು ಸ್ಟಿಚ್ ಮಾಡಿಕೊಟ್ಟೆ. ಬಟ್ ಇವರಿಗೆ ಇಷ್ಟ ಆಯಿತು ನಾನು ಸ್ಟಿಚ್ ಮಾಡಿಕೊಟ್ಟಿದ್ದು. ಎಲ್ಲ ಬ್ಲೌಸ್ಗಳು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು, ಮತ್ತು ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಎಲ್ಲ ಡಿಸೈನ್ಸೂ ತುಂಬ ಇಷ್ಟ ಆಯಿತು ಅವರಿಗೆ. ಮತ್ತು ನಾನು ಕೇಳಿದಷ್ಟೇ ಅಮೌಂಟು ಕೊಟ್ಟರು. ನಾನೇ ಒಂದು ಫೈವ್ ಹಂಡ್ರೆಡ್ ಡಿಸ್ಕೌಂಟ್ ಮಾಡಿದೆ ಇರಲಿ ಅಂತ ಹೇಳಿ. ಬಟ್ ನಾನು ಎಷ್ಟು ಹೇಳಿದೆ ಅಷ್ಟು ಕೂಡ ಅವರೇನು ಮಾತಾಡಿಲ್ಲ, ಅಮೌಂಟ್ ಕೊಟ್ಟರು. ಚೆನ್ನಾಗಿ ಇದೆ ಅಂತ ಹೇಳಿದರು, ಖುಷಿ ಆಯಿತು. ಎಲ್ಲ ಬ್ಲೌಸ್ಗಳು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಇವ್ರಿಗೂ ಕೂಡ ನಾನು ಆಲ್ಮೋಸ್ಟ್ ತುಂಬ ಎಷ್ಟು ಬ್ಲೌಸ್ ಕೊಟ್ಟಿದ್ದರು ಅದರಲ್ಲೊಂದು ಎರಡು ಮೂರು ಬ್ಲೌಸ್ಗಳನ್ನ ಅವರು ನಾರ್ಮಲ್ಲೇ ಕೊಟ್ಟಿದ್ದರು. ನಾನು ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡಿ ಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಬಂತು. ಇವಾಗ ಎಲ್ಲರೂ ಪ್ರಿನ್ಸೆಸ್ ಕಟ್ಟದೇ ತುಂಬ ಸ್ಟಿಚ್ ಮಾಡಿಸ್ಕೊತಾ ಇದ್ದಾರೆ ನನ್ನ ಹತ್ರ. ನಾನು ಅದನ್ನು ನಿಮಗೆ ಹೇಳ್ಕೊಡ್ತೀನಿ, ಅದರಲ್ಲೊಂದು ಕೆಲವೊಂದು ಟಿಪ್ಸ್ ಇದೆ, ಅದನ್ನು ಫಾಲೋ ಮಾಡಿ ಫಾಲೋ ಮಾಡಿ ನಿಮ್ಮದು ಪ್ರಿನ್ಸೆಸ್ ಕಟ್ ಬ್ಲೌಸ್ ತುಂಬಾ ಚೆನ್ನಾಗಿ ಬರುತ್ತೆ. ಅದನ್ನು ನೆಕ್ಸ್ಟು ನಾನು ಹೇಳ್ಕೊಡ್ತೀನಿ. ಆ್ಯಕ್ಚುಲಿ ಇವಾಗ ಒಬ್ಬರು ಕಾಲ್ ಮಾಡಿದರು, ಅವರು ಕೂಡ ನನಗೆ ಬ್ಲೌಸ್ಗಳನ್ನ ಕೊರಿಯರ್ ಮಾಡಬೇಕು, ಲೊಕೇಶನ್ ಅಡ್ರೆಸ್ ಕಳಿಸಿ ಅಂತಲೇ ಕಾಲ್ ಮಾಡಿದರು ಇವಾಗನೂ ಒಬ್ಬರು. ಬಟ್ ಇರೋದು ಒಂದು ಮಿಷಿನು, ಅದರಲ್ಲಿ ಎಷ್ಟು ಅಂತ ಮಾಡೋಣ, ಟೈಮ್ ಕೊಡಿ, ಅಟ್ಲೀಸ್ಟ್ ಒಂದು ವಾರನಾದ್ರೂ ನನಗೆ ಟೈಮ್ ಕೊಟ್ಟರೆ ಏನೋ ಮ್ಯಾನೇಜ್ ಮಾಡ್ತೀನಿ. ಅರ್ಜೆಂಟ್ ಅರ್ಜೆಂಟ್ ಅಂತ ಅಂದರೆ ಈಗಿರೋದೇ ತುಂಬ ಬ್ಲೌಸಸ್ ಇರುತ್ತೆ ವರ್ಕಿಗೆ, ಅದ್ರ ಮಧ್ಯೆ ಮಾಡಬೇಕು ಅಂದರೆ ನನಗೂ ಕಷ್ಟ ಆಗುತ್ತೆ. ಹಾಗಾಗಿ ಟೈಮ್ ಕೊಡಿ. ಟೈಮ್ ಕೊಟ್ಟರೆ ನನಗೆ ಸ್ವಲ್ಪ ನಿಮಗೆ ವರ್ಕ್ ಮಾಡಿಕೊಡೋಕ್ಕೆ ಟೈಮ್ ಸಿಗುತ್ತೆ, ನೀಟಾಗಿ ಮಾಡಿಕೊಡ್ಬೋದು. ಓಕೆನಾ? ಈಗ ಮನೆಯಲ್ಲೇ ಮಿಷಿನ್ ಇದ್ದರೆ ನೈಟೆಲ್ಲ ಹಾಕ್ಬೋದಿತ್ತು, ಬಟ್ ಶಾಪಲ್ಲಿರೋದ್ರಿಂದ ನನ್ನದು ಟೈಮಿಂಗ್ಸು ಇಷ್ಟರಿಂದ ಇಷ್ಟು ಅಂತ ಮಾಡಿಕೊಡ್ಲೇಬೇಕಾಗತ್ತೆ. ಹಾಗಾಗಿ ಅಡ್ಜಸ್ಟ್ ಮಾಡಿ ಮಾಡಿಕೊಡ್ಬೇಕು. ಅವರು ನನಗೆ ಈ ಥರ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ ತೋರಿಸ್ತಾಯಿದ್ರು, ಡಿಸೈನ್ ತೋರಿಸ್ತಾಯಿದ್ರು, ಈ ಥರ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿ. ಬಟ್ ಏನಾಯಿತು ಅಂದರೆ ಅವ್ರದ್ದು ಮಾಡಬೇಕಾದ್ರೆ ನಾನು ರಾಲ್ಸನ್ ಮಿಷಿನಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು, ಅವ್ರು ಬರಲಿಲ್ಲ. ನನಗೆ ಆ ಟೈಮಲ್ಲಿ ಅವ್ರು ಬ್ಯುಸಿ ಇದ್ದರು, ತಾತ ಬ್ಯುಸಿ ಇದ್ದರು, ಬರಲಿಲ್ಲ. ನಾನು ನಾನಂತೂ ತುಂಬ ಬ್ಯುಸಿ ಇದ್ದೆ ಈ ಕಡೆ ಸ್ಟಿಚಿಂಗ್ ಕಡೆ ಎಲ್ಲ. ಹಾಗಾಗಿ ನನಗೆ ಆ ಮಿಷಿನ್ ಮೇಲೆ ಕೂತ್ಕೊಳ್ಳೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಅದಕ್ಕೇ ಕಂಪ್ಯೂಟರ್ ಮಿಷಿನಲ್ಲೇ ಕೆಲವೊಂದು ಡಿಸೈನ್ಗಳನ್ನ ನಾನೇ ಸೆಲೆಕ್ಟ್ ಮಾಡಿ, ಇನ್ನು ಎರಡು ಪಾಪುಗಲ್ವ, ಇನ್ನು ಈ ಪಾಪುಗೆ ಮತ್ತು ಇನ್ನೊಂದಕ್ಕೆ ಎರಡಕ್ಕೂ ನಾನೇ ಸೆಲೆಕ್ಟ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಅವ್ರು ಹೇಳಿದರು, ಅವು ಇವ್ರ ಪಾಪುಗಿಂತ ಇನ್ನೊಬ್ಳಿಗೆ ಮಾಡಿಕೊಟ್ಟಿದ್ನಲ್ವ ಅದು ತುಂಬ ಚೆನ್ನಾಗಿ ಬಂತು ಅಂತ ಹೇಳಿದರು. ಅಂದರೆ ಬ್ಲೌಸಿಗೆ ಕೆಳಗಡೆ ಸ್ವಲ್ಪ ಫ್ರಿಲ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ನಲ್ಲ, ಅದು ಚೆನ್ನಾಗಿ ಬಂತು ಅಂತ ಹೇಳಿದರು. ಒಟ್ಟಿನಲ್ಲಿ ನಾನು ಸ್ಟಿಚ್ ಮಾಡಿಕೊಡ್ತಾ ಇರೋದು ಹೊಸ ಹೊಸ ಕಸ್ಟಮರ್. ಇವಾಗ ಇವಾಗ ಏನು ತೋರಿಸ್ತಾ ಇದ್ದೀನಿ ಇವರೆಲ್ಲ ನನಗೆ ಹೊಸ ಕಸ್ಟಮರು, ಅಂಗಡಿ ಮಾಡಿದ ಮೇಲೆ ಇವಾಗ ಶಾಪ್ ಓಪನ್ ಮಾಡಿದ ಮೇಲೆ ಬರ್ತಾ ಇರೋ ಕಸ್ಟಮರು ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಮತ್ತೆ ಮತ್ತೆ ಬ್ಲೌಸ್ಗಳನ್ನ ಕೊಡ್ತಾ ಇದ್ದಾರೆ ನನ್ನ ಸ್ಟಿಚಿಂಗ್ ಇಷ್ಟಪಟ್ಟು. ಹಾಗಾಗಿ ಸ್ವಲ್ಪ ಇನ್ನೂ ಜಾಸ್ತಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ವರ್ಕರ್ಸ್ ಇದ್ದರೆ ಆದಷ್ಟು ಕನ್ ಕಾಂಟ್ಯಾಕ್ಟ್ ಮಾಡಿ, ನನಗೆ ಇಲ್ಲೇ ಕಟ್ ಮಾಡಿ ಎಲ್ಲ ಸ್ಟಿಚ್ ಮಾಡಿ ಇಲ್ಲೇ ಇರ್ ಇರೋ ಥರ ಇದ್ದರೆ, ಇಲ್ಲೇ ಇರೋಕ್ಕಾಗಲ್ಲ ಅಂದ್ರೂ ಓ ಅಪ್ ಆ್ಯಂಡ್ ಡೌನ್ ಮಾಡಿದ್ರೂ ನನಗೆ ಕರೆಕ್ಟಾಗಿ ಸ್ಟಿಚ್ ಮಾಡೋ ಥರ ಇರಬೇಕು. ಓಕೆನಾ? ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಓಕೆನಾ? Thank you.